ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಕೆಂಪು ಅಕ್ಕಿ ಅಥವಾ ರಾಜಮುಡಿ ಅಕ್ಕಿ ತುಂಬಾ ರುಚಿಯಾಗಿ ಇರುತ್ತೆ. ಹೆಸರಿಗೆ ತಕ್ಕ ಹಾಗೆ ರಾಜಮುಡಿ ಅಕ್ಕಿ ಅಂದರೆ ಅಡಿಯಿಂದ ಮುಡಿಯವರೆಗೂ ಇದರ ರೇಟು ತುಂಬಾ ಇದೆ. ನಾನು ಫಸ್ಟ್ ಟೈಮು ಈ ಅಕ್ಕಿಯನ್ನು ತರಿಸ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಇರುತ್ತೆ ಅನಿಸುತ್ತೆ, ಗೊತ್ತಿಲ್ಲ. ಇದರ ರೇಟು ಬಂದುಬಿಟ್ಟು 279 ರೂಪಾಯಿ 1 ಕೆಜಿಗೆ. ನನಗೆ ರೇಟ್ ನೋಡಿನೇ ಶಾಕ್ ಆಯಿತು, ಇಷ್ಟೊಂದು ರೇಟ ಇದಕ್ಕೆ, ಇದನ್ನು ಇಷ್ಟು ಕಾಸ್ಟ್ಲಿ ದುಡ್ಡು ಕೊಟ್ಟು ನಾವು ಇಂಥ ಅಕ್ಕಿ ತಿನ್ನಬೇಕಾ ಅಂತ ಅನ್ನಿಸ್ತು. ಆದರೆ ಈ ಅಕ್ಕಿನಲ್ಲಿ ತುಂಬಾ ಒಳ್ಳೆಯ ಪೋಷಕಾಂಶಗಳು ಮತ್ತು ನಾರಿನ ಅಂಶ ಜಾಸ್ತಿ ಇರೋದ್ರಿಂದ ಈ ಅಕ್ಕಿಲಿ ಅನ್ನ ಮಾಡಿ ದೋಸೆ ಅಥವಾ ಪಡ್ಡು ಏನಾದರೂ ಸರಿ ಮಾಡ್ಕೊಂಡು ತಿನ್ನೋದ್ರಿಂದ ಇದರಲ್ಲಿರುವ ಸಕ್ಕರೆ ಅಂಶ ನಮ್ಮ ರಕ್ತದಲ್ಲಿ ತುಂಬಾ ನಿಧಾನವಾಗಿ ರಿಲೀಸ್ ಆಗುತ್ತೆ. ಆದ್ದರಿಂದ ಶುಗರ್ ಪೇಷಂಟ್ಗಂತೂ ಹೇಳಿ ಮಾಡಿಸಿದಂತಹ ಅಕ್ಕಿ ಅಂತಲೇ ಹೇಳಬಹುದು. ನಾನು ಫಸ್ಟ್ ಟೈಮ್ ತರಿಸಿದ್ದೀನಿ, ನೋಡೋಣ ಯಾವ ಥರ ಇರುತ್ತೆ ಅಂದ್ಬಿಟ್ಟು. 1 ಕಪ್ಪು ರೈಸನ್ನು ಈಗ ನಾನು ತಗೊಳ್ತಾ ಇದ್ದೀನಿ, ರೈಸ್ ಮಾಡೋಣ ಅಂದ್ಬಿಟ್ಟು. ಸರಿ, ಇನ್ನು ಮಿಕ್ಕಿದ್ದ ಅಕ್ಕಿಯನ್ನು ನಾನು, ಇದು 1 ಕಪ್ ಅಕ್ಕಿ ಈಗ ಅನ್ನ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ಇನ್ನು ಮಿಕ್ಕಿದ ಅಕ್ಕಿನ ಒಂದು ಬಾಕ್ಸಲ್ಲಿ ಹಾಕಿ ನೀಟಾಗಿ ಮುಚ್ಚಿಟ್ಕೊಂಡ್ರೆ ಆಯಿತು. ಈ ರೈಸು ಅಷ್ಟೇ, ಶುಗರ್ ಇರೋರು ಒಂದು ಲಿಮಿಟಲ್ಲೇ ಊಟ ಮಾಡಬೇಕು, ಅತಿಯಾಗಿ ತಿನ್ನೋ ಹಾಗೆ ಇಲ್ಲ. ನೋಡಿ, 399 ರೂಪಾಯಿ ಇದೆ MRP, but selling price ಬಂದು 279 ರೂಪಾಯಿ. ಈಗ 1 ಕಪ್ ಅಕ್ಕಿನ ನಾನು ತೊಳೆದು ಇಟ್ಕೊಂಡಿದ್ದೀನಿ ಅನ್ನ ಮಾಡಲಿಕ್ಕೆ. ನನಗೆ ಗೊತ್ತಿರಲಿಲ್ಲ ಫಸ್ಟ್ ಟೈಮು. ನಾರ್ಮಲಿ ನಾನು ಪಾತ್ರೆಯಲ್ಲೇ ಅನ್ನ ಮಾಡೋದು, ಕುಕ್ಕರಲ್ಲಿ ಇಷ್ಟ ಆಗೋದಿಲ್ಲ. 1 ಕಪ್ಪು ಅಕ್ಕಿಗೆ 2 ಕಪ್ಪಷ್ಟು ನೀರನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಬೇಯಿಸಿದೆ. ಆದರೆ ಅಷ್ಟು ಚೆನ್ನಾಗಿ ಆಗಲಿಲ್ಲ. ಮತ್ತು ಇನ್ನೊಂದು ಕಪ್ಪು ನೀರನ್ನು ಸೇರಿಸಿ ಚೆನ್ನಾಗಿ ಬೇಯಿಸಿದೆ. ಕುಕ್ಕರಲ್ಲಾದರೆ ತುಂಬ ಚೆನ್ನಾಗಿ ಆಗುತ್ತೆ ಇದು. 2 ಕಪ್ ನೀರು ಹಾಕಿದ್ರೆ ಸಾಕು, ತುಂಬಾ ರುಚಿಯಾಗಿರುತ್ತೆ. ಅದು ಬೇಯಬೇಕಾದ್ರೆ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಮತ್ತು ಬರೀ ರೈಸೇ ಅಲ್ದಿರ ಇದರಲ್ಲಿ ದೋಸೆ ಸಹ ಮಾಡ್ಬೋದು. ದೋಸೆಗೆ ಅಂತ ನಾನು 1 ಕಪ್ ಅಕ್ಕಿ, 1 ಇಡೀ ಉದ್ದಿನಬೇಳೆ ಮತ್ತು ಒಂದು ಸ್ವಲ್ಪ ಅಂದರೆ 1 ಸ್ಪೂನು ಮೆಂತ್ಯನ ನೆನೆಯಾಕಿ ಇಟ್ಟಿದ್ದೀನಿ. ಮಾಮೂಲಿ ದೋಸೆಗೆ ನೆನೆ ಹಾಕೋ ಥರನೇ ನೆನೆ ಹಾಕಿದ್ರೆ ಸಾಕು.
ಈಗ ನೆಂದಿದೆ. ಸಂಜೆ ನಾನು ದೋಸೆಗೆ ರುಬ್ಕೊಳ್ತಾ ಇದ್ದೀನಿ. ಹಾಗೆ ಒಂದೆರಡು ಸ್ಪೂನ್ ಗಟ್ಟಿ ಅವಲಕ್ಕಿನ ತೊಳೆದು ನೆನೆಸಿ ಹಾಕಿ ರುಬ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನಾನು ಎಲ್ಲ ದೋಸೆಗೂ ಗಟ್ಟಿ ಅವಲಕ್ಕಿ ಹಾಕ್ಕೊಳ್ತೀನಿ, ಸಾಫ್ಟಾಗಿ ಬರುತ್ತೆ ಅಂತ. ಈ ರೀತಿ ದೋಸೆ ಅದಕ್ಕೆ ನುಣ್ಣಗೆ ರುಬ್ಬಿ ಇಟ್ಕೊಂಡಿದ್ದೀನಿ. ಬೆಳಿಗ್ಗೆಗೆ ನೋಡೋಣ ಎಷ್ಟು ಕ್ವಾಂಟಿಟಿ ರೈಸ್ ಆಗಿರುತ್ತೆ ಅಂತ, ಫರ್ಮೆಂಟೇಷನ್ ಆದಮೇಲೆ ಎಷ್ಟು ಬಂದಿರುತ್ತೆ ದೋಸೆ ಹಿಟ್ಟು ಅಂತ. ಈಗ ಬೆಳಿಗ್ಗೆ ಆಗಿದೆ ನೋಡಿ, ಎಷ್ಟೊಂದು ಉಬ್ಬಿ ಬಂದಿದೆ, ತುಂಬ ಚೆನ್ನಾಗಿ ಉಬ್ಬಿದೆ ದೋಸೆ ಹಿಟ್ಟು. ಫರ್ಮೆಂಟೇಷನ್ ಚೆನ್ನಾಗಿ ಆಗಿದೆ. ಈಗ ನನಗೆ ಒಂದು 2 ದೋಸೆಗೆ ಮಾತ್ರ ಆಗೋಷ್ಟು ಹಿಟ್ಟನ್ನು ತಗೊಂಡು ಅದಕ್ಕೆ ಉಪ್ಪನ್ನು ಸೇರಿಸ್ತೀನಿ. ಎಲ್ಲ ಹಿಟ್ಟುಗಳಿಗೂ ಉಪ್ಪು ಸೇರಿಸ್ಬಿಟ್ರೆ ಬೇಗ ಹುಳಿ ಬಂದುಬಿಡುತ್ತೆ. ಆದ್ದರಿಂದ ನಾನು 2-3 ದೋಸೆಗೆ ಆಗುವಷ್ಟು ಮಾತ್ರ ಹಿಟ್ಟನ್ನು ತೆಗೆದಿಟ್ಕೊಂಡು ಉಪ್ಪು ಸೇರಿಸ್ಕೊಳ್ತೀನಿ. ಬಾಕಿ ಹಿಟ್ಟನ್ನು ಹಾಗೆ ತೆಗೆದು ಸೈಡಲ್ಲಿ ಇಟ್ಟಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ಅಷ್ಟೇ ಅದರ ಪರಿಮಳ ಸಹ ಅಷ್ಟೇ ಚೆನ್ನಾಗಿ ಇರುತ್ತೆ. ಚಟ್ನಿನಲ್ಲಿ ಅಥವಾ ಸಾಂಬಾರಲ್ಲಿ ಇದನ್ನು ತಿನ್ನಬಹುದು. ನೆಕ್ಸ್ಟ್ ಇದರಲ್ಲಿ ಉಳಿದಿದ್ದ ಹಿಟ್ಟಲ್ಲಿ ಪಡ್ಡು ಸಹ ಮಾಡ್ಬೋದು. ಪಡ್ಡುಗೆ ಸ್ವಲ್ಪ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಸಣ್ಣಗೆ ಹಚ್ಚಿ ಹಾಕಿ ಉಪ್ಪನ್ನು ಸೇರಿಸಿ ಈ ರೀತಿ ಪಡ್ಡು ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮು ನಾನು ಇದರಲ್ಲಿ ಟ್ರೈ ಮಾಡ್ತಿರೋದು. ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ, ಆದರೆ ಮಾಡಿ ತಿನ್ನೋವಾಗ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬ ಒಳ್ಳೆ ರುಚಿಯಾಗಿ ಇತ್ತು. ಇದಕ್ಕೆ ಏನೂ ಬೇಡ, ಹಾಗೆ ತಿಂದ್ಬಿಡ್ಬೋದು. ಯಾಕಂದರೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ವ, ಅದರಿಂದ ಹಾಗೆ ತಿನ್ಬೋದಾಗಿತ್ತು. ಇಷ್ಟ ಇಲ್ಲ ಅಂದರೆ ಚಟ್ನಿ ಅಥವಾ ಸಾಂಬಾರಲ್ಲೂ ಸಹ ತಿನ್ನಬಹುದು, ಇನ್ನೂ ಚೆನ್ನಾಗಿ ಇರುತ್ತೆ. ನೋಡಿ ಪಡ್ಡುಗಳೆಲ್ಲ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರಲ್ಲಿ ಬೆಂದಿದೆ. ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿ ಇತ್ತು. ರೇಟ್ ಒಂದು ಜಾಸ್ತಿ ಅನ್ನೋದು ಬಿಟ್ಟರೆ ಅಕ್ಕಿ ಗುಣಮಟ್ಟದಲ್ಲಿ ತುಂಬಾ ಚೆನ್ನಾಗಿ ಇದೆ. ಪಡ್ಡುಗಳೆಲ್ಲ ರೆಡಿಯಾಗಿದೆ. ಇದನ್ನು ನಾನೀಗ ಸಾಂಬಾರಲ್ಲಿ ತಿಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಮರೀದಿರ ಸಬ್ಸ್ಕ್ರೈಬ್ ಮಾಡಿ.